ಆಸಂಘಟಿತ ಮೆಕಾನಿಕರ ಅಭಿವೃದ್ಧಿ ಸಂಘದ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ. ಗಂಗಾವತಿ ಕೊಪ್ಪಳ ಜಿಲ್ಲಾ ಅಸಂಘಟಿತ ಮೆಕಾನಿಕರ ಅಭಿವೃದ್ಧಿ ಸಂಘ ಗಂಗಾವತಿ ಶಾಖೆ ಜಿಲ್ಲಾಧ್ಯಕ್ಷ ಗೌಸ್ಪೀರ್ ಹಾಗೂ ಪದಾಧಿಕಾರಿಗಳ ನೇತೃತ್ವದಲ್ಲಿ ಗುರುವಾರದಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಗೌಸ್ಪೀರ್ ಮಾತನಾಡಿ, ಕಳೆದ ವರ್ಷದಿಂದ ಆರಂಭಗೊಂಡ ಎಎಂಎಎಸ್ ಜಿಲ್ಲಾ ಘಟಕವು ಕಾರ್ಮಿಕ ಇಲಾಖೆಯಲ್ಲಿ ನೋಂದಾಯಿಸಲಾಗಿದ್ದು, ಸಂಘದಲ್ಲಿ ನೋಂದಣಿಗೊಂಡ ಸದಸ್ಯರುಗಳಿಗೆ ಸರ್ಕಾರದ ಕಾರ್ಮಿಕ ಇಲಾಖೆಯಿಂದ ನೂರ ಎಂಬತ್ತಕ್ಕೂ ಅಧಿಕ ಸದಸ್ಯರುಗಳಿಗೆ ಕಾರ್ಮಿಕ ಕಾರ್ಡುಗಳನ್ನು ವಿತರಿಸಲಾಗಿದೆ. ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಅಭಿವೃದ್ಧಿ ಸಂಘದ ಹೆಸರನ್ನು ಕೈಬಿಟ್ಟಿದ್ದು ಪ್ರಶ್ನಿಸಿ ಕಲಬುರಗಿ ಅಧಿಕಾರಿಗಳನ್ನು ಭೇಟಿ ಮಾಡಿ ಸೇರ್ಪಡೆಗೊಳಿಸಿದ್ದು ಅತ್ಯಂತ ಸಂತಸದಾಯಕವಾಗಿದೆ ಎಂದು ತಿಳಿಸಿದರು. ಸಂಘಟನೆಯನ್ನು ಕೊಪ್ಪಳ ಜಿಲ್ಲಾದ್ಯಂತ ಸಂಘಟಿಸಿ ತಾಲೂಕು ಘಟಕಗಳನ್ನು ಆರಂಭಿಸಿ ಅವರಿಗೆ ಕಾರ್ಮಿಕ ಕಾರ್ಡ್ಗಳನ್ನು ವಿತರಿಸುವುದರ ಮೂಲಕ ಸರ್ಕಾರದಿಂದ ದೊರೆಯಬಹುದಾದ ಎಲ್ಲ ಸೌಲಭ್ಯಗಳನ್ನು ಅಲ್ಪ ಸ್ವಲ್ಪ ಉದ್ದೇಶ ಸಂಘ ಹೊಂದಿದೆ. ಪ್ರಥಮ ವರ್ಷದ ವಾರ್ಷಿಕ ಸಮಾರಂಭವನ್ನು ಅತ್ಯಂತ ಶೀಘ್ರವಾಗಿ ನಡೆಸಲಾಗುತ್ತಿದ್ದು, ಕಾರ್ಮಿಕ ಸಚಿವರು ಸೇರಿದಂತೆ ಕಲ್ಯಾಣ ಕರ್ನಾಟಕ ವಿಭಾಗದ ಎಲ್ಲ ಕಾರ್ಮಿಕ ಇಲಾಖೆ ಅಧಿಕಾರಿಗಳನ್ನು ಆಹ್ವಾನಿಸಿ ಮೆಕ್ಯಾನಿಕ್ ವ್ಯಾಪ್ತಿಗೆ ಬರುವ ಇತರರನ್ನು ಈಗಾಗಲೇ ಸೇರ್ಪಡೆಗೊಳಿಸಲಾಗಿದ್ದು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಾದರಿಯ ಸಂಘಟನೆಯನ್ನ ಸದಸ್ಯರುಗಳ ಸರ್ವತೋಮುಖ ಅಭಿವೃದ್ಧಿಗೆ, ಅವರ ಕುಟುಂಬದ ರಕ್ಷಣೆಗೆ ಶ್ರಮಿಸಲಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರವಿ ಭೋಸ್ಲೆ, ರಿಯಾಜ್ ಅಹಮದ್, ಹುಸೇನ್ ಸಾಬ್ ಹುನಗುಂದ, ರಾಜು ಬಿ ಸರಳ, ರಾಜಹುಲಿ ಮೊಹಮ್ಮದ್ ಸುಲೈಮಾನ್, ಸೈಯದ್ ಯಾಕೋಬ್, ವಿಜಯ್ ದೊರೆರಾಜ್, ಓಂಕಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಸರ್, ನಮ್ಮ ಸಂಘ ಎಲ್ಲರಿಗೆ ಸಂಘ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಇದರಲ್ಲಿ ಭಾಳ ತೀರಾ ನಮ್ಮ ಕಾರ್ಮಿಕರು ಭಾಳ ಅಂದರೆ ಭಾಳ ಬಡವರಿದ್ದಾರೆ ಸರ್. ಗೌರ್ಮೆಂಟ್ ಕಡೆಯಿಂದ ಯಾವುದೇ ಸವಲತ್ತು ಎಪ್ಪತ್ತು ವರ್ಷದಿಂದ ಯಾರಿಗೂ ಸಿಕ್ಕಿಲ್ಲ ಸರ್. ಅದಕ್ಕಾಗಿಯೇ ನಾವು ಒಂದು ರೇಟ್ ಬೋರ್ಡ್ ಚಾರ್ಟ್ ಅಂತ ಮಾಡಿದ್ವಿ ಸರ್. ರೇಟ್ ಬೋರ್ಡ್ ಚಾರ್ಟ್ ಅಂತ ಮಾಡಿ ರೇಟ್ ಬೋರ್ಡ್ ಚಾರ್ಟ್ನಲ್ಲಿ ನಾವು ಒಬ್ಬರು ಜಾಸ್ತಿ ಒಬ್ಬರು ಕಮ್ಮಿ ಆಗಬಾರ್ದು, ಎಲ್ಲರಿಗೆ ಒಂದೇ ರೇಟ್ ಆಗ್ಬೇಕಂತೇಳಿ ನಾವು ರೇಟ್ ಬೋರ್ಡ್ ಚಾರ್ಟ್ಲಿಂದ ನಾವು ಇದು ಮಾಡಿದ್ವಿ. ಎಲ್ಲ ನಮ್ಮ ಎಲ್ಲ ಸಂಘಟನೆಯವರು ಎಲ್ಲರೂ ಮೆಕ್ಯಾನಿಕ್ಸ್ ಎಲ್ಲ ಸೇರಿದಂಗೆಲ್ಲ ಸೇರಿದಂಗೆಲ್ಲ ಏ ಆಯ್ತಪ್ಪ ಇಷ್ಟೆಲ್ಲ ಮಾಡಿಬಿಟ್ರಿ, ಒಂದು ಇದು ಈ ಸಂಘ ಮಾಡಿರಿ ಅಂತ ಹೇಳಿದರು. ಆಯ್ತು ಅಂತೇಳಿ ಸಂಘ ಮಾಡಿದ್ವಿ. ಸಂಘ ಮಾಡಿದ ಮೇಲೆ ನಾವು ಮೊದಲು ಇದು ತಾಲೂಕಿನ ಸಂಘ ಮಾಡಿದ್ವಿ. ಎಲ್ಲ ಅಧಿಕಾರಿಗಳು ಇಷ್ಟು ಜನ ಇದ್ದಾರಪ್ಪ, ನೀವು ಜಿಲ್ಲಾ ಮಾಡಿರಿ ಅಂತೇಳಿ ಹೇಳಿದ ಮೇಲೆ ನಾವು ಗುಲ್ಬರ್ಗ ಡಿವಿಷನ್ಯಾಗ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅಸಂಘಟಿತ ಮೆಕ್ಯಾನಿಕರ ಅಭಿವೃದ್ಧಿ ಸಂಘ ಕೊಪ್ಪಳ ಜಿಲ್ಲೆ ಪ್ರಧಾನ ಶಾಖೆ ಗಂಗಾವತಿ ಅಂತೇಳಿ ನಾವು ಮಾಡಿದ್ವಿ ಸರ್. ಮಾಡಿದ ಮೇಲೆ ಅದೇ ಅದೇ ಸಮಯದಲ್ಲಿ ಅಸಂಘಟಿತ ಅಂತ ನಾವು ಹೆಸರಿಡಾಕ ಅದೇ ಸಮಯದಲ್ಲಿ ಸಂತೋಷ್ ಲಾಡ್ ಅವರು ಮಾನ್ಯ ಇದು ಕಾರ್ಮಿಕ ಸಚಿವರು ಅದೇ ಟೈಮ್ನಾಗ ಅವರು ಒಂದು ಅಸಂಘಟಿತದೇ ಮಂಡಳಿ ತಯಾರು ಮಾಡಿದ್ರು. ಮಂಡಳಿ ತಯಾರು ಮಾಡಿದ ಮೇಲೆ ಆಯ್ತಪ್ಪ ನಮ್ದು ಒಳ್ಳೆ ಆಯ್ತು ಒಳ್ಳೇದಾಯ್ತು ಇದು ಅಂತೇಳಿ ಆಮೇಲೆ ಗೌರ್ಮೆಂಟ್ ಕಾರ್ಡ್ ನೀವು ಅಸಂಘಟಿತ ಆಯ್ತೇಳಿ ಮಾಡ್ಕೊಳ್ರಿ ಅಂತ ನಮಗೆ ಹೇಳಿದ್ರು. ಅದು ಈ ಥರ ಬರ್ತದೆ ಸರ್. ಎಲ್ಲ ಮೆಕ್ಯಾನಿಕ್ಸಿಗೆ ಇದರಲ್ಲಿ ಯೋಜನೆಗಳು ಭಾಳಷ್ಟು ಇದಾವೆ ಸರ್. ಇದು ಗೌರ್ಮೆಂಟ್ ಕಾರ್ಡ್ ಸರ್. ಒಬ್ಬ ಒಬ್ಬ ಸದಸ್ಯ ಒಬ್ಬ ಮೆಕ್ಯಾನಿಕ್ ಇದ್ರಾಗ ಬಂದು ಜಾಯಿನ್ ಆದರೆ ಇದರಲ್ಲಿ ಏನೇನು ಹೆಂಗೆ ಹೆಂಗಿರ್ತದೆ ಅಂದರೆ ಕಟ್ಟಡ ಕಾರ್ಮಿಕರಿಗೆ ಏನೇನು ಬೆನಿಫಿಟ್ಸ್ ಬರ್ತಾವ ಅದರಂತೆ ಇದರಲ್ಲಿ ಅಷ್ಟು ಬರ್ತಾವ ಸರ್ ಬೆನಿಫಿಟ್ಸ್ ಮೆಕ್ಯಾನಿಕ್ ಅವ್ರಿಗೆ ಸಿಗ್ತಾವ ಸರ್.
ಮೆಕ್ಯಾನಿಕ್ ಅವ್ರಿಗೆ ಸಿಕ್ತು.
ಅಂದರೆ ಈಗ ಸದ್ಯ ಇಲ್ಲ ಸರ್, ಈಗ ಈಗ ಸ್ವಲ್ಪ ಸ್ವಲ್ಪ ಸಿಗ್ತಾವ ಸರ್. ಯಾಕೆ ಸ್ವಲ್ಪ ಸಿಗ್ತಾವ ಅಂದರೆ ಇದು ಹೊಸ ಮಂಡಳಿ ಸರ್. ಇದು ಇದು ಹೊಸ ಮಂಡಳಿ, ಅದು ಯಾವುದು ಕಟ್ಟಡ ಕಾರ್ಮಿಕರದ್ದು ಹಳೆ ಮಂಡಳಿ. ನಮ್ದು ಮೆಕ್ಯಾನಿಕರದ್ದು ಬೈಲನೇ ಇದ್ದಿಲ್ಲ ಸರ್, ಕರ್ನಾಟಕದಾಗ ಇದ್ದಿಲ್ಲ ಬೈಲ. ನಾವು ನಮ್ಮ ರವಿ ಬೋಸ್ ಅವರು ಗುಲ್ಬರ್ಗಕ್ಕೆ ಹೋದಾಗ ಅಲ್ಲಿ ಅಧಿಕಾರಿಗಳು ನಮಗೆ ಹೇಳಿದ್ರು, ನಿಮ್ಮ ಮೆಕ್ಯಾನಿಕರದ್ದು ಬೈಲ ಇಲ್ಲ, ನೀವು ಬೈಲ ನೀವೇ ರೆಡಿ ಮಾಡಬೇಕು, ನಿಮ್ಗೊಂದು ಶಾಂಪಲ್ ಬೈಲ ಕಟ್ಟಡ ಕಾರ್ಮಿಕರದ್ದು ಕೊಡ್ತೀವಿ ನಾವು, ಅದು ತಗೊಂಡು ನೀವು ನಿಮಗೆ ನಿಮ್ಮ ಸವಲತ್ತುಗಳು ಏನೇನಾದೋ ಅದ್ರಾಗ ಹಾಕ್ಕೊಂಡು ಬೈಲ ರೆಡಿ ಮಾಡ್ರಿ ಅಂತ ಹೇಳಿದ್ರು. ಕರ್ನಾಟಕದಾಗ ಅಸಂಘಟಿತ ಒಳಗಡೆ ಬೈಲ ರೆಡಿ ಮಾಡಿದ್ದು ನಮ್ಮ ಎಲ್ಲ ಸಂಘಟನೆ ಸರ್. ನಾವೆಲ್ಲ ನಮ್ಮೆಲ್ಲ ಬಾಡಿ ಮೆಂಬರ್ಸ್ ಆಗಲಿ ನಮ್ಮ ಎಲ್ಲ ಮೆಂಬರ್ಸು ನಮಗೆ ಎಲ್ಲ ಎಲ್ಲ ರೀತಿಯಿಂದ ಸಹಕಾರ ಕೊಟ್ಟರು ಸರ್. ಆ ಸಹಕಾರ ಕೊಟ್ಟಿದ್ದಕ್ಕೆ ನಮ್ಮ ಸಂಘ ಇಲ್ಲಿ ಮಟ್ಟ ಬೆಳೆಯಕ್ಕೆ ಸಾಧ್ಯ ಆಯಿತು. ಇನ್ಮೇಲೆ ಇದು ನೀವು ಕೂಡ ನಮಗೆ ಇಷ್ಟೆಲ್ಲ ನಾವು ಮಾಡಿದೀವಿ ಅಂತೇಳಿ ನೀವು ಒಂದು ಮನಸ್ಸಿನಾಗ ಇಟ್ಕೊಂಡು ನಿಮಗೆ ನಮಗೆ ಏನು ನೀವು ನಿಮಗೆ ಇದಾಗುತ್ತೆ ಅದ್ರ ಬಗ್ಗೆ ನಮಗೆ ಸ್ವಲ್ಪ ಹೇಳ್ರಿ ಸರ್. ನಾವು ನಿಮ್ಮ ತಲೆ ಯಾಕೆ ಬಂದ್ವಿ ಅಂದರೆ ಒಂದು ವರ್ಷ ಆಗಿತ್ತು ನಮ್ಮದು ಇದು ರಿಜಿಸ್ಟ್ರೇಷನ್ ಮಾಡಿ ಸಂಘ ಒಂದು ವರ್ಷ ಆಗಿತ್ತು ಸರ್. ನಾವು ಒಂದು ವರ್ಷ ಆದಮೇಲೆ ಇವಾಗ ಮಾಡೋಣ ಅವಾಗ ಮಾಡೋಣ ಅಂತಂತಂದರೆ ಇದರಲ್ಲಿ ಕಾಡಾದ್ಮೇಲೆ ಇಬ್ಬರು ಐದರ ಡೆತ್ ಆಗ್ಯಾರ ಸರ್. ನಮ್ಮ ಮೆಕ್ಯಾನಿಕ್ಸು ಇಬ್ಬರು ಡೆತ್ ಆಗ್ಯಾರ. ಒಬ್ಬರು ಇವರು ಯಾರು ಟ್ಯಾಕ್ಟ್ರಿ ಮೆಕ್ಯಾನಿಕ್ ನಜೀರ್ ಬೈ ಅಂತೇಳಿ, ಇನ್ನೊಬ್ಬರು ಜಹೀರ್ ಅಬ್ಬಾಸ್ ಅಂತೇಳಿ, ಅವರಿಬ್ಬರು ಡೆತ್ ಆಗ್ಯಾರ. ಅವರಿಗೆ ನಾವು ಅಮೌಂಟ್ ಬರ್ತಾವೆ ಸರ್ ಗೌರ್ಮೆಂಟ್ಲಿಂದ. ನಮಗೆ ಒಂದು ಐತಲ್ಲ ಪಾಂಪ್ಲೆಂಟ್ ಕೊಟ್ಟಾರ್ರಿ, ಅದು ಅವರಿಗೆಲ್ಲ ಸಹಾಯಧನ ಬರ್ತಾವ್ರಿ. ಅದರಲ್ಲಿ ಯೋಜನೆ ಒಳಗಡೆ ಏನೇನು ಕೊಟ್ಟಾರ ಸರ್ ಅಂದರೆ ಅಸಂಘಟಿತ ಒಳಗಡೆ ಆಕ್ಸಿಡೆಂಟ್ ಆಗಿ ಸ್ಪಾಟ್ ಡೆತ್ ಆದರೆ ಐದು ಲಕ್ಷ ಕೊಟ್ಟಾರ ಸರ್. ಆಮೇಲೆ ಹೆರಿಗೆ ಭತ್ತ ಕೊಟ್ಟಾರ ಸರ್. ಅದರಲ್ಲಿ ಒಂದು ಇದು ಕೊಟ್ಟಾರ ಸರ್ ಪಾಂಪ್ಲೆಂಟ್. ಅವಾಗ ನಾವು ಹೊಸದಾಗಿ ಸಂಘ ಮಾಡಿದಾಗ ಸರ್ ಏನಾಯ್ತು, ಅವರು ನಾವು ಎಲ್ಲ ರೀತಿಯಿಂದ ನಮಗೆ ಕೇಳಿದ್ರು ಗುಲ್ಬರ್ಗ ಅಧಿಕಾರಿಗಳು, ನಾವು ಹೊಸ ಮಂಡಳಿ ತಯಾರಾಯ್ತಪ್ಪ, ನಿಮ್ದು ಏನೇನಿದ್ರಿ ಕೊಡ್ರಿ, ನಿಮ್ದಲ್ಲಿ ಏನಿದಾವ ನಿಮ್ಗೆ ಅಂದ್ರೆ ಏ ಇದರಲ್ಲಿ ನಿಮ್ಗೆ ಎಷ್ಟು ಜನ ಬರ್ತೀರಿ ನೀವು ಮೆಕ್ಯಾನಿಕ್ನಾಗ ಅಂತ ಕೇಳಿದ್ರು ಅವರು. ಯಾರು ಅಧಿಕಾರಿಗಳು. ಕೇಳಿದಾಗ ನಾವೇನು ಮಾಡಿದ್ವಿ, ಆಯ್ತು ಸರ್ ಇಷ್ಟೆಲ್ಲ ಬರ್ತೀವಿ ಅಂತೇಳಿ ಮೆಕ್ಯಾನಿಕ್ ಹಿಡಿದು ಟಿಂಕರು, ಪೇಂಟ್ರು, ವಾಟರ್ ವಾಶ್ನಾಥ, ಆಮೇಲೆ ಗ್ಯಾಸ್ ವೆಲ್ಡಿಂಗ್ನಾಥ, ಸ್ಪ್ರೇ ಪೇಂಟರು, ರೆಗ್ಜಿನ್ ವರ್ಕ್ನವರು ಇವರೆಲ್ಲ ಬರ್ತಾರಂತೆ. ಅವ್ರಿಗೆ ನಾವು ಲೀಸ್ಟ್ ಕೊಟ್ಟಿವಿ ವಿತ್ ಮೆಕ್ಯಾನಿಕ್ ಸೇರಿ. ಅವ್ರು ಏನು ಮಾಡ್ಬೇಡ, ಗುಲ್ಬರ್ಗಲ್ಲಿದ್ದ ಹಿಡಿದು ಬೆಂಗಳೂರಿಗೆ ಕಳ್ಸ್ಯಾರ ಸರ್. ನಾವು ನಾವು ಕೊಟ್ಟಿದ್ದ ಲೀಸ್ಟು ಅವರು ಹೊಸ ಮಂಡಳಿ ಅಲ್ರಿ, ಎಲ್ಲ ರೀತಿಯಿಂದ ಅದ್ರಾಗ ಹಾಕ್ಯಾರ. ಹಾಕಿದ್ಬಿಟ್ಟು ಮೆಕ್ಯಾನಿಕೇ ತೆಗೆದು ಬಿಟ್ಟಾರ. ಅದ್ರಾಗ ಮೆಕ್ಯಾನಿಕ್ ಅಂತೇಳಿ ಹೆಸರೇ ಇಲ್ಲ ಇದ್ರಾಗ ಪಾಂಪ್ಲೆಟ್ನಾಗ. ನಾವು ಕೇಳಿದ್ವಿ, ಏನು ಸರ್ ಇದ್ರಾಗ ನಮ್ದು ಮೇನ್ ಅಂದ್ರೆ ಮೆಕ್ಯಾನಿಕ್, ಮೆಕ್ಯಾನಿಕ್ ಅಂದ್ರೆ ಗಿಡದ ಬಡ್ಡೆ, ಬಡ್ಡೆ ಬೇರು. ಇವರೆಲ್ಲ ಇವರೆಲ್ಲ ಗಿಡದ ಗಿಡದೆಲ್ಲ ಕೊಲ್ಲಿಗಳು ಸರ್. ಏನ್ ಸರ್ ನೀವು ಇದು ಹಾಕಿಲ್ಲ ಅಂದ್ರೆ ಅದೆಲ್ಲ ಆ್ಯಕ್ಟಲ್ಲಿ ಇದೆ ಅಂದ್ರೆ ಅಧಿಕಾರಿಗಳು, ಇಲ್ಲ ಸರ್ ಇದ್ರೆ ಆ್ಯಕ್ಟಲ್ಲಿ ಇದ್ರೆ ಇದರಲ್ಲಿ ನೀವು ಯೋಜನೆ ಅಂತ ಕೊಟ್ಟಿರಲ್ಲ ಇದ್ರಾಗ, ಇದ್ರಾಗ ಮತ್ತೆ ನೀವು ಯಾಕಲ್ಲಿ ಇದು ಬುಕ್ದಾಗಿರ್ತದೆ. ಆಕ್ಸಿಡೆಂಟ್ ಆಗಿ ಸತ್ತನ ಆತನ ಗಂಡ ಏ ನನ್ನ ಗಂಡ ಒಂದು ಮೆಕ್ಯಾನಿಕಲ್ ಕಾರ್ಡ್ ಮಾಡೋಣ ಅಂತೇಳಿ ಹೋಗ್ತಾಳೆ ಅಮ್ಮ ಹೆಂಡ್ತಿ, ಇದ್ರಾಗ ಮತ್ತೆ ಇಲ್ಲಲ್ಲ ಅಂತ ಕೇಳಿ ಕೇಳಕ್ಕೆ ಕೇಳ್ತಾರಲ್ಲ ಸರ್. ಕೇಳಿದಾಗ ನಿಮ್ಮ ಎಲ್ಲ ಅಧಿಕಾರಿ ತಲೆ ಇದು ಎಲ್ಲ ಆಫೀಸ್ನಾಗ ನಿಮ್ಮ ನೋಟಿಸ್ ಬೋರ್ಡ್ನಾಗ ಇರ್ತೈತಿಲ್ಲ ಸರ್ ಸರ್ ಅಂತ ಕೇಳಿದೆ, ಹೌದು ಇರ್ತೈತೆ. ಅವಾಗ ಮೆಕ್ಯಾನಿಕ್ ಅಂತ ಇದ್ರಾಗ ಇರಂಗಿಲ್ಲ ಸರ್. ಆನ್ಲೈನಾಗೆ ನಾವು ಹೊಡೆದು ನೋಡಿದ್ವಿ, ಅವರು ಮಂಡಳಿ ತಯಾರು ಮಾಡಿ ಆನ್ಲೈನಾಗ ಹೊಡೆದು ನೋಡಿದ್ರೆ ಬರ್ತಾ ಇಲ್ಲ. ನಾವು ಹೋಗಿ ಹೇಳಿದ್ರೆ ಅವ್ರೇನು ಮಾಡಿದ್ರು ಸರ್, ಇಲ್ಲ ಇಲ್ಲ ನೀವು ಬಂದಿದ್ದು ಬೇಸಾಯ್ತು, ಇದು ನೀವು ಮಾಡ್ತಿರೋದು ಕೆಲಸ ಇಡೀ ಕರ್ನಾಟಕ ಜನಕ್ಕೆ, ಕರ್ನಾಟಕ ಮೆಕ್ಯಾನಿಕರಿಗೆ ಇದನ್ನು ಸಲ್ತದೆ, ಒಳ್ಳೆ ಕೆಲಸ ಮಾಡಿ ನಿಮ್ಮದು ಲೆಟರ್ ಪ್ಯಾಡ್ನಾಗ ಕೊಡ್ರಿ ಅಂದ್ರೆ ಲೆಟರ್ ಪ್ಯಾಡ್ನಾಗ ನಾವು ಬರ್ಕೊಟ್ಟಿವಿ ಸರ್. ಬರ್ಕೊಟ್ಟ ಮೇಲೆ ಅವರು ಇನ್ನೂ ನಾವು ಗಂಗಾವತಿ ಮುಟ್ಟಿಲ್ಲ, ಇನ್ನು ಗಂಗಾವತಿ ಮುಟ್ಟಿಲ್ಲ. ಅವ್ರು ಸಾವಿರ ಒಳ್ಳೆ ಒಳ್ಳೆ ಅಧಿಕಾರಿ ಸಿಗರು, ಚಿದಾನಂದ ಸರ್ ಅಂತೇಳಿ ದೊಡ್ಡ ಅಧಿಕಾರಿ ಅವರು, ಹಿರಿಯ ಅಧಿಕಾರಿ ಅವರು. ನೀವು ಇಷ್ಟೆಲ್ಲ ಕಷ್ಟಪಟ್ಟಿದ್ದು ಒಳ್ಳೇದಾಯ್ತಪ್ಪ, ನಾವು ಹೊಸ ಮಂಡಳಿ ಮಾಡಿವಿ, ನಮಗೆ ಇದ್ರ ಬಗ್ಗೆ ಅಷ್ಟು ಇದ್ದಿದ್ದಿಲ್ಲ, ಆಯಿತು ನೀವು ಮಾಡಿದ್ದು ಇದು ಇಡೀ ಕರ್ನಾಟಕ ಸಲ್ತೈತಿದ್ದು, ಆಯ್ತು ನೀವು ಹೋಗ್ರಿ ಅಂತೇಳಿ ಅವ್ರು ನಮಗೆ ಕಳಿಸಿದ್ರು ಸರ್. ಕಳಿಸಿದ ತಕ್ಷಣ ಇನ್ನೂ ನಾವು ಗಂಗಾವತಿ ಇನ್ನೂ ಇನ್ನೂ ಟ್ರೈನ್ ಇಳಿದಿಲ್ಲ, ಅವಾಗಲೇ ಆನ್ಲೈನಿಗೆ ಬಂದೈತೆ ನೋಡ್ರಿ ಸರ್ ಅಂತ ಫೋನ್ ಮಾಡಿದ್ರು. ಅದೇ ಅಧಿಕಾರಿ ಫೋನ್ ಮಾಡಿದ್ರು. ಆಮೇಲೆ ಇದು ಕೊಪ್ಪಳ ಇದು ಸುಧಾ ಮೇಡಮ್ ಅಂತಿದ್ದಾರೆ ನಮ್ಮ ಕಾರ್ಮಿಕ ಅಧಿಕಾರಿಗಳು ಅವರು ಅವರು ಆಮೇಲೆ ಎಲ್ಲ ರೀತಿಯಿಂದ ಅಧಿಕಾರಿಗಳು, ಆಮೇಲೆ ನಮ್ಮ ಗಂಗಾವತಿ ತಾಲೂಕು ಅಧಿಕಾರಿ ಕೂಡ ಇದ್ದಾರೆ ಅಶೋಕ್ ಸರ್ ಅಂತೇಳಿ, ಅವರೆಲ್ಲ ನಮಗೆ ಸಹ ಸಹಕಾರ ಕೊಟ್ಟಾರ. ಸಹಕಾರ ಕೊಟ್ಟಾರಿಗೆ ಕೊಟ್ಟಾರ ಅಂತ ಹೇಳ್ಬೇಕು ಸರ್. ಯಾರು ಕೊಟ್ಟಿಲ್ಲ ಕೊಟ್ ನಾನೇ ಹೇಳ್ತೀನಿ ಕೊಟ್ಟಿಲ್ಲ ಅಂತೇಳಿ. ಅವರೆಲ್ಲ ಸಹಕಾರ ಕೊಟ್ಟ ಮೇಲೆ ಅದು ನಾವು ಲೆಟರ್ ಪ್ಯಾಡ್ ಹೋಗಿ ಅಲ್ಲಿ ಕೊಟ್ಟ ಮೇಲೆ ಈಗ ಹೊಸ ಪಾಂಪ್ಲೆಂಟಾಗಿ ಮೆಕ್ಯಾನಿಕ್ ಅಂತ ಹತ್ತೊಂಬತ್ತನೇ ನಂಬರ್ ಬಂದೆ ಸರ್. ಅದು ಹತ್ತೊಂಬತ್ತನೇ ನಂಬರ್ನಾಗ ಹೊಸ ಮೆಕ್ಯಾನಿಕ್ ಅಂತ ಬಂದಿದೆ. ಅದು ನಮಗೆ ಎಲ್ಲರಿಗೆ ಹಿಗ್ಗು ಸರ್, ಎಲ್ಲರಿಗೆ ಸಂತೋಷ. ಯಾಕಂದ್ರೆ ಒಂದು ಗೌರ್ಮೆಂಟ್ ಪಾಂಪ್ಲೆಂಟ್ನಾಗ ನಿಮಗೆಲ್ಲ ನೀವೆಲ್ಲ ಪತ್ರಿಕಾ ಮಾಧ್ಯಮದವರು, ನೀವೆಲ್ಲ ಮಿತ್ರರಿದ್ದೀರಿ ಸರ್, ನಮಗೆ ಆತ್ಮೀಯರಿದ್ದೀರಿ, ನಿಮಗೆ ಗೊತ್ತು ಒಂದು ಗೌರ್ಮೆಂಟ್ನಾಗ ಏನಾದ್ರು ಚೇಂಜ್ ಮಾಡ್ಬೇಕಂದ್ರೆ ಎಷ್ಟು ತ್ರಾಸಾಗುತ್ತೆ ಅನ್ನೋದು ನಿಮಗೆ ಗೊತ್ತೈತೆ. ಅಂಥದ್ದಲ್ಲಿ ಇದರಲ್ಲಿ ಮೊದಲನೇ ಪಾಂಪ್ಲೆಟ್ ಅವರು ಇಲ್ಲ ಅದು ಇನ್ನೊಂದು ಮೊದಲನೇ ಪಾಂಪ್ಲೆಟ್ನಾಗ ಸರ್ ಅವ್ರು ಎಪ್ಪತ್ತು ಲಕ್ಷ ಗೌಸರೆ ಇದು ಇಡೀ ಕರ್ನಾಟಕದ ಪಾಂಪ್ಲೆಟ್ ಹಂಚಿಬಿಟ್ಟಿನಿ ಅಂದ್ರು ದೊಡ್ಡ ಅಧಿಕಾರಿ ಚಿದಾನಂದ ಸರ್. ನಾನಂದೆ ಅದಕ್ಕೆ ನಾನೇನು ಮಾಡಿ ಸರ್, ನನಗೆ ಇದ್ರಾಗ ಮೆಕ್ಯಾನಿಕ್ ಅಂತ ಬೇಕು ಅಂತೇಳಿ ಹೇಳಿನಿ ಸರ್.
ಇದ್ರಾಗ ಇಷ್ಟೆಲ್ಲ ಮಾಡಲ್ಲ ಸರ್. ಇದ್ರಾಗ ಮೆಕ್ಯಾನಿಕ್ ಅಂತ ಇಲ್ಲ ಸರ್, ಮೆಕ್ಯಾನಿಕ್ ಅಂತ ಇಲ್ಲೇ ಇಲ್ಲ, ಒಳ್ಳೆ ಇಲ್ಲ, ಬಾಕಿ ಎಲ್ಲ ಇದಾವೆ ಸರ್. ಅದಕ್ಕಾಗಿ ನಾವೇನು ಮಾಡಿದ್ವಿ, ಒಂದು ಲೆಟರ್ ಪ್ಯಾಡ್ನ ಕೊಟ್ಟು ಒಳ್ಳೆ ಒಳ್ಳೆ ಅಧಿಕಾರಿ ಚಿದಾನಂದ್ ಸರ್ ಸಿಕ್ಕರು. ಅವರು ಆಯ್ತು ನಾನು ಮಾಡ್ತೀನಿ ನೀವು ಹೋಗ್ರಿ ಅಂದ್ರು. ಮಾಡಿದ್ಮೇಲೆ ಈಗ ಹತ್ತೊಂಬತ್ತನೇ ಕಾಲಮ್ನಾಗ ಹೊಸ ಪಾಂಪ್ಲೆಟ್ ಸರ್, ಹತ್ತೊಂಬತ್ತನೇ ಪಾಂಪ್ಲೆಟ್ನಾಗ ಹತ್ತೊಂಬತ್ತನೇ ನಂಬರ್ನಾಗ ಮೆಕ್ಯಾನಿಕ್ ಅಂತ ಬಂದಿದೆ ಸರ್. ಇದು ಎಲ್ಲರದು ಈ ಥರ ಸಹಕಾರ ಇದ್ದಿದ್ದಕ್ಕೆ ಸರ್ ಇಷ್ಟೆಲ್ಲ ಮಾಡೀವಿ. ಆಮೇಲೆ ನಮ್ಮ ಎಲ್ಲ ಇವ್ರು ಏನು ಬಾಡಿ ಮೆಂಬರ್ಸ್ ಇದಾರೆ ಸರ್, ಕೈಸರ್ ಭರಣಿ, ರಿಯಾಜ್ ಅಹಮದು, ಆಮೇಲೆ ಇವರೆಲ್ಲ ಇದಾರೆ ಸರ್, ನಮಗೆಲ್ಲ ಓಂಕಾರು, ಇವರೆಲ್ಲ ನಮ್ಮ ವಿಜ್ಜಣ್ಣ. ನನಗೆ ಏನಾನ ತ್ರಾಸಾದರೆ, ನನಗೆ ಏನಾನ ಸ್ವಲ್ಪ ತೊಂದರೆ ಆದರೆ, ನನಗೆ ಏನಾನ ಇದಾದರೆ ನಾನು ವಿಜ್ಜಣ್ಣವ್ರಿಗೆ ಒಂದು ಮಾತು ಕೇಳ್ತೀನಿ, ಏನಣ್ಣ ಹಿಂಗಾಗೈತೆ, ಏ ನಾನು ಇದ್ದೀನಪ್ಪ ನೀನು ಮಾಡು, ನಾನು ಇದ್ದೀನಿ ಅಂತ ಹೇಳ್ತೀನಿ. ಇಷ್ಟೆಲ್ಲ ಮಾಡಿದಕ್ಕೆ ನಮಗೆಲ್ಲ ಒಳ್ಳೇದು ಇದಾಗೈತೆ. ನಿಮಗೇನಾನ ನಮಗೆ ಎಲ್ಲ ರೀತಿಯಿಂದ ಒಳ್ಳೇದಾಗಿದೆ ಸರ್. ನಮಗೇನಪ್ಪ ಅಂದರೆ ಬಡವರಿಗೆ ಬಗ್ಗರಿಗೆ ಇದರಲ್ಲಿ ಇನ್ನೂ ಡಾಕ್ಯುಮೆಂಟ್ಸ್ ಇನ್ನೂ ಈಗ ಟೋಟಲ್ ಎರಡು ನೂರ ಒಂದು ಮಂದಿಗೆ ಇವೆಲ್ಲ ನಾವು ನಾವೆಲ್ಲ ಕಾರ್ಡ್ ಕೊಟ್ಟಿವಿ ಸರ್. ಎರಡು ನೂರ ಒಂದು ಮಂದಿಗೆ ಮಾಡಿಸಿವಿ. ಕರ್ನಾಟಕದಾಗ ಯಾರು ಮಾಡಿಸಿಲ್ಲ ಸರ್. ಇಡೀ ಕರ್ನಾಟಕದಾಗ ಅಧಿಕಾರಿಗಳು ವರ್ಗನೆ ಹೇಳಿದ್ರು ಎರಡು ನೂರ ಒಂದು ಮಾಡಿ ಎರಡು ನೂರ ಒಂದು ಮಂದಿ ಒಬ್ಬತ್ತ ಮೆಂಬರ್ ಬಂದು ನಮ್ಮ ತಲೆ ಸೇರ್ಪಡೆ ಆಗಾಗ ಹದಿನಾಲ್ಕು ಫೋಟೋ ಹದಿನಾಲ್ಕು ಫೋಟೋ, ಎಂಟು ಆಧಾರ್ ಕಾರ್ಡ್ ಜಿರಾಕ್ಸು, ನಾಲ್ಕು ಬ್ಯಾಂಕ್ ಪಾಸ್ಬುಕ್ ಜಿರಾಕ್ಸು, ನಾಲ್ಕು ರೇಷನ್ ಕಾರ್ಡ್ ಜಿರಾಕ್ಸು, ಆಮೇಲೆ ಅದೊಂದು ಬ್ಲಡ್ ಗ್ರೂಪ್. ಪ್ರತಿಯೊಬ್ಬ ಮನುಷ್ಯ ಅಂತಲ್ಲಿ ಬರ್ತಾನಂದ್ರೆ ಬ್ಲಡ್ ಗ್ರೂಪ್ ನಾನು ಅದು ಒಬ್ಬರು ಅಧಿಕಾರಿ ಹೇಳಿದ್ರು ಸರ್, ನೀವು ಕಡೆ ಅದು ಇಟ್ಕೊಂಡ್ರಿ, ಯಾಕಂದ್ರೆ ನೀವು ಮೆಕ್ಯಾನಿಕ್ ಫೀಲ್ಡ್ ಯಾವುದೇ ರೀತಿಯಿಂದ ಇದಾಗುತ್ತಲ್ಲ, ಬ್ಲಡ್ ಗ್ರೂಪ್ ಇದ್ರೆ ಪ್ರತಿಯೊಬ್ಬ ಮನುಷ್ಯಕ್ಕೆ ಬೇಕಾಗುತ್ತೆ ಅಂತ ಹೇಳಿದ್ರು. ಅದು ಬ್ಲಡ್ ಗ್ರೂಪ್.
ಇರ್ಲಿ ಇರ್ಲಿ ಇದು.
ಸರ್ಕಾರಕ್ಕೆ ಕೊಟ್ಟು ಇನ್ನವರೆಗೆ ಅದು ನೆನೆಗುದಿ ಬಂದ ಕೆಲಸ. ಆ ಥರ ಕಾರ್ಮಿಕರನ್ನ ತೀವ್ರ ಶೋಷಣೆ ತೀವ್ರ ಶೋಷಣೆ. ಈಗ ಈ ಎಸ್ ಸಿ ಜೆಡ್ ಮತ್ತು ಸ್ಪೆಷಲ್ ಎಕಾನಮಿ ಜಾರಿ ಆದಮೇಲೆ ಶೋರೂಮ್ಗಳು ಎಲ್ಲ ಮೆಗಾ ಶೋರೂಮ್ಗಳು ಬಂದಮೇಲೆ ನಮ್ಮ ಜೀವನಗಳ ಮೇಲೆ ಭಾಳ ವ್ಯತಿರಿಕ್ತ ಪರಿಣಾಮ ಪರಿಣಾಮ ಬೀರ್ಬಿಡ್ತು. ಅದರಲ್ಲಿದ್ದ ನಾವು ಸಂಘಟನೆ ಅನ್ನೋದು ನಮಗೆ ಭಾಳ ನೋವಿನ ಸಂಗತಿ ಸಂಗತಿ ಆಗ್ಬಿಟ್ಟಿದೆ. ಯಾಕಂದರೆ ನಾವು ಏನು ಕೇಳಿದ್ರು ಇಲ್ಲಿ ಬರ್ತಾ ಇಲ್ಲಲ್ಲಪ್ಪ ಅನ್ನೋದಕ್ಕೆ ನಾನು ಒಂದು ಸಂಘಟನೆ ಸರ್, ನಿಮಗೆಲ್ಲ ಗೊತ್ತಿರೋ ಪ್ರಕಾರ ನಾನು ಮೊದಲೇ ಸಿ ಪಿ ಎಂ ಲಿಬರೇಷನ್ ಇದ್ದೀನಿ. ಅದು ಕಾರ್ಮಿಕ ಮೊದಲು ನಾನು ಇರೋದು ವರ್ಕ್ಶಾಪ್ ಮೆಕ್ಯಾನಿಕ್. ನಾನು ನಮ್ಮ ತಂದೆಯವರು ಮೆಕ್ಯಾನಿಕ್ಕು, ನಾವು ಆಟೋ ನಗರ ಸಂಘ ಹೋರಾಟ ಮಾಡಿದ್ದೆ ಇದು ಇತಿಹಾಸ ಹಿಡ್ಕೊಂಡೆ ನಾವು ಒಂದು ರಾಜಕೀಯ ಪಕ್ಷ ಹೋಗ್ಬೇಕಂತ ಲಿಬರೇಷನ್ ಹೋಗಿದ್ದು ಹೊರತು ಬೇರೆ ಏನಿಲ್ಲ. ಆದ್ರೂ ಅಲ್ಲಿಂದ ನಾನು ಸುಮಾರು ಪಡ್ಕೊಂಡಿದ್ದೀನಿ ಪಡ್ಕೊಂಡಿದ್ದೀನಿ ಇಲ್ಲಿ ಈಗ ಸಮಸ್ಯೆ ಮೇನ್ ಇವ್ರು ಹೇಳಿದಂಗ ಇವ್ರಿಗೆ ನಾವು ಎಪ್ಪತ್ತು ವರ್ಷದಿಂದ ಏನು ಪಡ್ಕೊಂಡಿಲ್ಲ, ಏನು ಕೊಟ್ಟಿಲ್ಲ ಸರ್ಕಾರಗಳು ನಮಗೆ ನಮಗೆ ಗಣನೆ ತಗೊಂಡಿಲ್ಲ. ನಮ್ಮ ಹೆಸರನ್ನೆಲ್ಲ ಮೆಕ್ಯಾನಿಕ್ ಅಂತ ಮೆನ್ಷನ್ ಇತ್ತಲ್ಲ, ನಾವು ಬರದೋಜವ್ರು ನಾವು ಮಾತಾಡ್ಕೋಬೇಕಾದ್ರೆ ಈ ಸರ್ಕಾರದಲ್ಲಿ ಸರ್ಕಾರ ಮಟ್ಟದಲ್ಲಿ ಮೆಕ್ಯಾನಿಕ್ ಅಂತ ಕುಂದಿಸಿದ್ದು ನಮ್ಮ ಗೌಸ್ಪೀರ್ ಅವರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಈ ಸುಮಾರು ವರ್ಷಗಳಿಂದ ನಮ್ಮನ್ನ ಕಟ್ಟಡ ಕಾರ್ಮಿಕರ ಥರ ನಮ್ಮ ನಮ್ಮ ಜನ ಕಾರ್ಡುಗಳು ಮಾಡ್ಕೊಂಡು ಅದನ್ನ ಕಾನೂನು ಬಾಹಿರ ಮಾಡಿ ನಾನು ಬೈತಿದ್ದೆ. ನಾನು ನಾನು ಸಂಘಟನೆ ಇದ್ದೀನಿ, ನೀವು ಈ ಥರ ಕಾರ್ಮಿಕರು ಇದನ್ನ ಕಾರ್ಡ್ನ ಉಪ ದುರುಪಯೋಗ ಮಾಡ್ಕೋಬಾರ್ದು ಅಂತ ಇವರೆಲ್ಲ ಸ್ವಲ್ಪ ಇವರು ಮತ್ತೆ ಇನ್ನೊಬ್ರು ಕಾರ್ ಮೆಕ್ಯಾನಿಕ್ ಇದಾರ, ನಮ್ಮ ಸ ರವಿ ಭೋಸ್ಲೆ ಅವರು ಅದಾರ, ಆಮೇಲೆ ಓಂಕಾರ ಅದಾರ. ಇವರೆಲ್ಲ ಬಂದು ಒಂದಿನ ನಮ್ಗೆ ಕೇಳಿದ್ರೆ, ಇಲ್ಲ ನೀವು ಮಾಡಿರಿ, ನಾನು ಸಪೋರ್ಟ್ ಆಗಿರುತ್ತೆ ಅಂತ ಹೇಳಿದ್ರೆ ಮಾಡಿದ್ರು. ಮಾಡಿ ಪಾಪ ನಾವು ಏನಾದ್ರು ಗೈಡೆನ್ಸ್ ಕೊಡ್ತಿರ್ತೀನಿ, ಮಾಡ್ತಿರ್ತಾರೆ. ಒಂದು ಆಫೀಸ್ ಮಾಡಿದ್ರು, ಚಲೋ ಇದು ಮಾಡಿದ್ರು. ಆದರೆ ನಮ್ಗೆ ಸಿಗ್ತ ಸೌ ಸೌಕರ್ಯಗಳಿಂದ ನಾವು ವಂಚಿತ ಆಗಿದ್ವಿ. ಅದನ್ನು ನಮಗೆ ಸರ್ಕಾರಗಳು ಈಗ ಐವತ್ಮೂರನೇ ಸರ್ವೆ ನಂಬರ್ ನಮಗೆಲ್ಲ ಗೊತ್ತಿದೆ, ಅದು ಅದು ಕಾರ್ಮಿಕರಾಗಿ ಸೇರಿದೆ. ಅದ್ರದ್ದೊಂದು ಏನಾಯ್ತಂದ್ರೆ ಅದಕ್ಕೊಂದು ಸುಮಾರು ಹೋರಾಟ ಮಾಡಿದ್ವಿ ಭರದ್ವಾಜ್ಗಳು ನಾವೆಲ್ಲ ಸೇರಿ. ನಮ್ಮ ಕಾರ್ಮಿಕರಿಗೆ ಇವರು ಸಲ ಬಂದಿದ್ದಾರೆ ಅವಾಗ, ಇವ್ರಿಗೆಲ್ಲ ಅವಾಗ ನಾವು ಅಲ್ಲಿ ಆಸೆ ತುಂಬಿಸಿದ್ವಿ, ನಿಮಗೆಲ್ಲ ಜಾಗ ಸಿಗ್ತಾವಪ್ಪ ಅಂತೇಳಿ. ಅಲ್ಲಿ ಒಂದು ಆರ್ನೂರು ಮಂದಿ ನಾವು ಅದಕ್ಕೆ ಅಪ್ಲಿಕೇಶನ್ ಕೊಟ್ಟಿದ್ದೈತೆ ನಮ್ಮ ಹತ್ರ ದಾಖಲೆಗಳು. ಅದು ಸರ್ಕಾರದಿಂದ ರಿಟರ್ನ್ ಲೆಟರ್ ಬಂತು, ಏನಂತ, ಇದು ನಾವು ಸರ್ಕಾರಕ್ಕೆ ಬಳಸ್ಕೊಂಡ್ಬಿಟ್ಟಿದ್ದೀವಿ, ನಿಮ್ಗೆ ಅರವತ್ತು ಎಕರೆ ನೀವು ನೋಡಿ ನಾವು ಕೊಡ್ತೀವಿ ಅಂತೇಳಿ. ಈಗ ನಮಗೆ ಅವೆಲ್ಲ ತಗೊಂಡು ನಮಗೆ ಇರಲಿ ಮನೆ ಮನೆ ಮತ್ತು ನಮ್ಮ ಮಕ್ಕಳಿಗೆ ಮುಂದೆ ಭವಿಷ್ಯ ಸಲುವಾಗಿ ಸರ್ಕಾರದಿಂದ ಬರಬೇಕಾದಂಥ ಅನುದಾನಗಳು ಮತ್ತು ಆಮೇಲೆ ಸೌಕರ್ಯಗಳು ನಾವು ಕೇಳಕ್ಕಂತಲೇ ನಾವು ಒಂದು ಪ್ರೆಸ್ ಮೀಟು ಕರೆದಿರೋದು ಉದ್ದೇಶ ಒಂದು ವಾರ್ಷಿಕವಾಗಿ ಏನು ಮಾಡಿಲ್ಲ ಅನ್ನೋದು ಇರಬಾರ್ದು. ಸುಮಾರು ಕಾರ್ಯಕ್ರಮ ಮಾಡಿದ್ದಾರೆ, ನಿಮ್ಗೆ ಹೇಳಿಲ್ಲ ಅವರು. ಸುಮಾರು ಕಾರ್ಯಕ್ರಮ ಮಾಡಿ ಎಲ್ಲ ವರ್ಷಾಪ್ ತಿರುಗಿ, ಆಮೇಲೆ ಪ್ರತಿಯೊಂದು ವರ್ಷ ತಿರುಗಿ ಅವರು ಮಾಡ್ತಾ ಇದ್ದಾರೆ. ಅದು ಭಾಳ ಹೆಮ್ಮೆ ವಿಷಯ. ಇವ್ರಿಗೆ ಪ್ರೋತ್ಸಾಹ ಸಿಗ್ತಾ ಇಲ್ಲ ಅಷ್ಟೇ, ಅದು ಅವ್ರಿಗೆ ಗೊತ್ತಿಲ್ಲ ಜನಕ್ಕೆ ಏನಂತೇಳಿ. ಈಗ ಬರ್ತಾ ಬರ್ತಾ ಮುಂದಿನ ದಿನಗಳಲ್ಲಿ ನಾವು ಸಮೇತ ಅವ್ರ ಜೊತೆಗೆ ಸೇರಿಕೊಂಡು ಆಟೋನಗರ್ ಸಮೇತ ಸದಸ್ಯ ಸಮೇತ ಮೊನ್ನೆ ಇಪ್ಪತ್ತಾರನೇ ತಾರೀಕಿಗೆ ನಾವು ಮಾತಾಡ್ಕೊಂಡಿದ್ವಿ. ನಾವು ನಾವು ಮಾತಾಡ್ಕೊಂಡು ಇಲ್ಲ ನಾವು ಇವ್ರಿಗೆ ಸಪೋರ್ಟ್ ಮಾಡೋಣ, ಅವ್ರು ನಮ್ಗೆ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡ್ತಾರೆ. ಪ್ರತಿಯೊಂದು ನಾವು ಕಾರ್ಮಿಕರೇ, ನಮ್ಮದೆಲ್ಲ ಉದ್ದೇಶ ಒಂದೇ ಇರಬೇಕು, ನಮಗೆ ಬರಬೇಕಾದಂಥ ಬೆನಿಫಿಟ್ ನಾವು ತಗೋಬೇಕು. ಈಗ ಹಿಂದೆ ಬಿಟ್ಕೊಂತ ಕುಂತ್ರೆ ಹೇಳ್ದಂಗೆ ನೋಡಿ, ಎಂಬತ್ತಾರಲಿಂದ ನಮ್ಮ ಆಟೋನಗರ್ ನೆಗೆದು ನೆಗೆದು ಬೀಳ್ತಲ್ಲ, ಆ ಥರ ಬೀಳ್ಬಾರ್ದು. ಅದ್ರ ಸಲುವಾಗಿ ಇವ್ರೇನು ಮಾಡಿದ್ದಾರೆ, ಒಂದು ಒಳ್ಳೆ ಇದು ಮಾಡ್ತಾರೆ ಅಂತೇಳಿ ಮಾಡ್ಕೊಂಡು ಬಂದಿದ್ದಾರೆ. ಮುಂದಾದ್ರೂ ಸಮೇತ ಇವ್ರಿಗೆ ಏನಾದರೂ ಈಗ ಕಾರ್ಮಿಕರ ಇದರಿಂದ ಸ ಸೌಕರ್ಯಗಳು ಬರ್ಬೇಕಂದ್ರೆ ಮಾಧ್ಯಮದವ್ರು ನೀವು ಮುಖ್ಯ ಅವನಿಗೆ.
ಹ್ಞೂ
ಯಾಕಂತ ಹೇಳಿದ್ರೆ ನೀವು ಜನರ ಮುಂದೆ ಒಯ್ಯೋರು ನೀವು, ನಾವು ಮಾತಾಡ್ತೀವಿ ಹೇಳ್ಬೇಕಲ್ಲೇ, ಅದನ್ನು ನೀವು ಜನರ ಮಟ್ಟಿಗೆ ಸ್ಪಷ್ಟವಾಗಿ ಇವರು ಇವ್ರು ಹೊಸದಾಗಿ ಪಾಪ ಏನೋ ಒಂದು ಸ್ವಲ್ಪ ಜಾಸ್ತಿ ಓವರಾಗಿ ಮಾತಾಡಿದ್ರು ನೀವು ಹೊಟ್ಟೆಗೆ ಇಟ್ಕೊಂಡು ಸ್ವಲ್ಪ ಎಲ್ಲಿ ಶಾರ್ಟ್ ಆಗಿ ಇದು ಮಾಡಬೇಕು, ನಮಗೆ ಅನುಕೂಲ ಆಗೋ ರೀತಿಯಲ್ಲಿ ಬರ್ಬೇಕಂತ ನಾನು ಮಾತಾಡ್ತೀನಿ.
ಎಲ್ಲರೂ ನೀವು ಒಯ್ಯೋರು.
ಭಾಳ ಜನ ಅದಾರ ಸರ್, ಇನ್ನೂ ಇದರಲ್ಲಿ ಮೆಂಬರ್ ಈಗ ಆ್ಯಡ್ ಆಗೋರು ಭಾಳ ಜನ ಅದಾರ.
ಅಲ್ಲ, ಈಗ ಕೊಪ್ಪಳ ಜಿಲ್ಲೆ ನಿಮ್ದು ಒಂದೇ ಸಂಘಟನೆ ಆಯಿತು, ಎಲ್ಲ ತಾಲೂಕು, ಯಲಬುರ್ಗಾ ತಾಲೂಕು, ಗಂಗಾವತಿ ತಾಲೂಕು, Kishkindha ತಾಲೂಕು
ಎಲ್ಲ ಕಡೆ ಎಲ್ಲ ಎಲ್ಲ ಬಂತು ಸರ್, ಎಲ್ಲ ತಾಲೂಕು, ಎಲ್ಲ ಹಳ್ಳಿಗಳು ಎಲ್ಲ ಬಂದವು ಸರ್.
ಮಾಡ್ತೀರಾ ನಿಮ್ಮೆಲ್ಲ?
ಮಾಡ್ಸಕಂತೀವಿ ಸರ್, ಎಲ್ಲ ಪ್ರಯತ್ನ ಮಾಡ್ತಾ ಇದೀವಿ ಸರ್. ಎಲ್ಲ ಕಡೆನೂ ಎಲ್ಲ ಕಡೆನೂ ಅಡ್ಡಾಡಿ ಅಡ್ಡಾಡಿ ಮಾಡಿಸ್ತಾ ಇದ್ದಾರೆ. ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಅಡ್ಡಾಡಿ ಮಾಡಿಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಪ್ರಯತ್ನ ಮಾಡಕತ್ತಾರೆ.
ಇನ್ನೂ ಆಗ್ತಾವೆ ಸರ್. ಅದರಲ್ಲಿ ಏನಿಲ್ಲ ಅಂದ್ರೆ ಇನ್ನೂ ಸಾವಿರಕ್ಕಿಂತ ಹೆಚ್ಚಿಗೆ ಆಗ್ತಾವೆ ಸರ್.
ಮೆಂಬರ್ ಆಗ್ತಾರೆ, ಸಾವಿರದಿಂದ ಆಗ್ತಾರೆ.
ಇನ್ನೂ ಮೆಂಬರ್ ಆಗ್ತಾವೆ ಆಗ್ತಾವೆ, ಇನ್ನೂ ಕರೆಕ್ಟ್ ಆಗ್ತಾವೆ.
ಆಮೇಲೆ.